ಜಿಲ್ಲಾಧ್ಯಕ್ಷರಾದ ನಾನು ವಿ ಎಚ್ ಹುಲಗಪ್ಪ ಇಂದು ಒಂದು ಶಾಲೆಗೆ ಭೇಟಿ ಕೊಟ್ಟಿವಿ. ಆ ಶಾಲೆ ಬಂದು ನಮ್ಮ ಜೈನ್ ಪಬ್ಲಿಕ್ ಸ್ಕೂಲ್ ಅಂತೇಳಿ ಕುವೆಂಪುನಗರ ಫಸ್ಟ್ ಕ್ಲಾಸಲ್ಲಿ ಇದೆ. ಕುವೆಂಪುನಗರ ಫಸ್ಟ್ ಕ್ಲಾಸಲ್ಲಿ ಇದೆ.
International school.
Jain international school Kuvempu Nagar first ಕ್ಲಾಸಲ್ಲಿ ಇದೆ. ಈಗ ಇಲ್ಲಿ ಈ ಸ್ಕೂಲ್ ನಡೆಸ್ತಾ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಏನಿದ್ದಾರೆ, ಅವರು ಮಕ್ಕಳಿಗೆ ಯಾವುದೇ ರೀತಿ ಕನ್ನಡ ಕಲಿಬಾರ್ದು ಅನ್ನೋದು ಒಂದು ರಿಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ. ಕನ್ನಡಕ್ಕೆ ಯಾವುದೇ ರೀತಿ ಆದ್ಯತೆ ಇಲ್ಲ. ಮತ್ತು ಇನ್ನೊಂದು, ಅವರು ಕನ್ನಡಕ್ಕೆ ಆದ್ಯತೆ ಇಲ್ಲ ಅನ್ನೋದಕ್ಕೆ ಸ್ಪಷ್ಟವಾಗಿ ಕಾಣಬೇಕಂದ್ರೆ ನೀವು ಇದನ್ನ ಬೋರ್ಡ್ ನೋಡ್ಬೋದು. ಈ ಬೋರ್ಡ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಕನ್ನಡದಕ್ಕೆ ಅವರು ಕಡೆಗಣಿಸಿದ್ದಾರೆ ಅಂತ ಗೊತ್ತಾಗುತ್ತೆ. ಆಮೇಲೆ ನಾವಿಲ್ಲಿ ಒಳಗಡೆ ಹೋಗ್ಬಿಟ್ಟು ಕೊಠಡಿಗಳೆಲ್ಲ ವೀಕ್ಷಣೆ ಮಾಡಿದಾಗ ಕನ್ನಡ ಯಾವುದೇ ಒಂದು ಶಬ್ದ ಆಗಲಿ, ಯಾವುದೇ ಒಂದು ಅಕ್ಷರ ಆಗಲಿ, ಯಾವುದೇ ಒಂದು ಗೋಡೆಯಲ್ಲಿಲ್ಲ, ಯಾವುದೇ ಒಂದು ಬೋರ್ಡಲ್ಲಿ ಇಲ್ಲ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಬಂದರೆ ಅವ್ರು ಹೇಳ್ತಿದ್ದಾರೆ, ಸಂಬಂಧಪಟ್ಟ ಇಲಾಖೆ ಕೊಡ್ರಿ ಕಂಪ್ಲೇಂಟು, ನೀವು ಬಂದು ಕೇಳೋದಕ್ಕೆ ನಿಮ್ಗೆ ಯಾವುದೇ ರೀತಿ ಅಧಿಕಾರ ಇಲ್ಲ ಅಂತಿದ್ದಾರೆ. ಕರ್ನಾಟಕದಲ್ಲಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಹೋರಾಟಗಾರರಾಗಿ ಕನ್ನಡದ ಬಗ್ಗೆ ಅರಿವು ತಿಳಿಸುವಂಥ ಕೆಲಸ ಮಾಡಿದ್ರೆ ನೀವು ಬಿ ಒ ಆಫೀಸ್ಗೆ ಕಂಪ್ಲೇಂಟ್ ಕೊಡ್ರಿ, ನಾವು ನಿಮ್ಮ ಮಾತಿಗೆ ಯಾವುದೇ ರೀತಿ ನಾವು ಮಂಡನೆ ಕೊಡಲ್ಲ ಅಂತ ಹೇಳ್ತಾ ನಾವು ಅದನ್ನು ಪರಿಶೀಲನೆ ಮಾಡೋಣಂತ ಹೋದ್ರೆ ಅವರು ಬಾಗಿಲು ಬಂದ್ ಮಾಡತಕ್ಕಂಥದ್ದು ನಿಮ್ಮ ಕಣ್ಣಿಗೆ ಕಾಣುತ್ತೆ. ಇವರು ಈ ರಾಜ್ಯದಲ್ಲಿದ್ದಾರಾ, ಪರ ರಾಜ್ಯದಲ್ಲಿದ್ದಾರಾ, ಇವರೇನು ಕೇರಳದಲ್ಲಿದ್ದಾರಾ, ತಮಿಳ್ನಾಡಲ್ಲಿದ್ದಾರಾ ಅನ್ನೋದು ನಮಗೆ ಒಂದು ಸಂಶಯ ಆಗ್ತಾ ಇದೆ. ಈ ಮ್ಯಾನೇಜ್ಮೆಂಟ್ ಯಾರೋ ಆಂಧ್ರದಿಂದ ಬಂದು ಇಲ್ಲಿ ಕರ್ನಾಟಕಕ್ಕೆ ವಲಸೆ ಬಂದು ಈ ಕನ್ನಡದನ್ನ ಕಣ್ಣು ಕಡೆಗಣಿಸ್ತಾ ಇದ್ದಾರೆ. ಅದಕ್ಕಾಗಿ ಇದರ ವಿರುದ್ಧ ಕೂಡಲೇ ಕ್ರಮ ಎಚ್ಚೆತ್ತು ಅವರು ಸಂಬಂಧಪಟ್ಟ ಇಲಾಖೆಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸಂಬಂಧಪಟ್ಟ ಇಲಾಖೆಗೆ, ಇದು ನಮ್ಮ ರಾಜ್ಯದಲ್ಲಿ ಇದೆಯಾ ಈ ಶಾಲೆ, ನಮ್ಮ ಬಳ್ಳಾರಿ ಜಿಲ್ಲೆ ನಮ್ಮ ಈ ಒಂದು ರೂರಲ್ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಶಾಲೆ ಇದು, ಕೂಡಲೇ ಕನ್ನಡದ ಅರಿವು ತಿಳಿಸ್ಬೇಕಂತ ಹೇಳ್ತಾ ಈ ಮುಂದಿನ ದಿನಗಳಲ್ಲಿ ಇವರು ಕನ್ನಡಕ್ಕೆ ಯಾವುದೇ ರೀತಿ ಆದ್ಯತೆ ಕೊಟ್ಟಿಲ್ಲ ಅಂದ್ರೆ ಈ ಶಾಲೆಯನ್ನು ಕೂಡ, ಶಾಲೆ ಕೊಟ್ಟಿರ್ತಕ್ಕಂಥ ಒಂದು ಏನು ಪರವಾನಗಿ ಇದೆ, ಆ ಪರವಾನಗಿ ಕೂಡ ರದ್ದು ಮಾಡ್ಬೇಕಂತೇಳಿ ನಾವು ಈ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ. ಇದು ಅಕ್ಷಯ ಅಪರಾಧ ಮಾಡ್ತಾ ಇದ್ದಾರೆ ಅವರು, ಕನ್ನಡಕ್ಕೆ ಅಪರಾಧ ಮಾಡ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಬೇರೆ ಶಾಲೆಗಳು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಬೇರೆ ಶಾಲೆಗಳು ಇದೇ ಪ್ರಾಬ್ಲಮ್ ಇದೆ.
ಈಗ ಇರ್ತಕ್ಕಂಥ ಶಾಲೆಗಳು ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಇಂಗ್ಲೀಷ್ ಶಾಲೆ ಅನ್ನೋದು ಇಂಗ್ಲೀಷ್ ಕನ್ನಡನ ಏರಿ ಏರುವಂಥ ಕೆಲಸ ನಡೀತಾ ಇದೆ. ಇದೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ಕನ್ನಡದ ಬಗ್ಗೆ ಅರಿವಿರಲಿ, ಕಾಸರಗೋಡು ನಮಗೆ ಸೇರ್ಬೇಕಂತೇಳಿ ಉಗ್ರ ಹೋರಾಟ ನಡೆಸಿದ್ವಿ. ಇವತ್ತು ಕೇರಳದೊಳಗೆ ಇರ್ತಕ್ಕಂಥ ಭಾಷಾ ಪ್ರಜ್ಞೆ ನಮ್ಮ ಕರ್ನಾಟಕದವ್ರಿಗೆ ಯಾಕಿಲ್ಲ? ಮೊನ್ನೆ ಒಂದು ಬೈಟಲ್ಲಿ ಹೇಳಿದ್ರು ಸಾಹೇಬರು, ಏನಂತ ನಮ್ಮ ರಾಜ್ಯಾಧ್ಯಕ್ಷರು, ಅವರು ಕೇರಳದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅವರು ಒಂದು ಭಾಷೆ ಪ್ರಜ್ಞೆಯಿಂದ ಕೇರಳ ಭಾಷೆಯನ್ನು ಮಲಯಾಳಮೇ ಮಾತಾಡಿ, ಮಲಯಾಳಂನ ಮಕ್ಕಳನ್ನ ಬೋಧನೆ ಮಾಡ್ರಿ ಅಂತ ಹೇಳಿದ್ರು. ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಿ ಎಂ ಏನಿದ್ದಾರೆ ಇವತ್ತು ಮುಖ್ಯಮಂತ್ರಿಗಳು ಕನ್ನಡದ ಬಗ್ಗೆ ಅಪಾರವಾದ ಒಂದು ಪ್ರೀತಿ ವಾತ್ಸಲ್ಯ ಹೊಂದಿದ್ದಾರೆ. ಅವರು ಕೂಡ ಒಂದು ಕನ್ನಡದಕ್ಕೆ ಒತ್ತು ಒಲವು ಕೊಟ್ಟಿದ್ದಾರೆ ಇವತ್ತಿನವರೆಗೆ. ಈಗಲೂ ಕೂಡ ಇಂಗ್ಲೀಷ್ ಶಾಲೆಗಳು ಯಾವ್ಯಾವ ಇದಾವೆ ಅದಕ್ಕೆ ಪೂರ್ತಿ ಕಡಿವಾಣ ಆಗ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಕನ್ನಡ ತಾಯಿ ನೆಲ ಜಲ ಭಾಷೆಗೆ ಧಕ್ಕೆ ಆಗಬಾರ್ದು, ಕನ್ನಡದಕ್ಕೆ ಧಕ್ಕೆ ಆಗಬಾರ್ದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಜಿಲ್ಲಾಧ್ಯಕ್ಷ ವಿ ಎಚ್ ಹುಲಗಪ್ಪ.
ಸರ್, ಕೊಡ್ತಾ ಇದ್ದೀವಿ ಸರ್. ನಿಮಗೆ ಹೇಳ್ತಾ We will tell also, they'll not listen only.
ಪರರಾಜ್ಯದಿಂದ ಬಂದಿದ್ದಂಗಿದೆಯಾ ನೀನು?
Come.
ನೀನು ಇಲ್ಲಿ ಕೂಡ ಇಂಗ್ಲೀಷ್ ಬಳಸಿದ ಕರ್ನಾಟಕದವ್ರ ಮುಂದೆ ಬಂದು ಕನ್ನಡದ ಕನ್ನಡಿಗರಿಗೆ ಅವಮಾನ ಮಾಡ್ತೀಯ ನೀನು.
ಏ ಸರ್, ನಾವ್ ಹೇಳ್ತಾ ಇದೀವಿ, ಅರ್ಥ ಮಾಡ್ಕೊಂತ ಇಲ್ಲ ನೀವು.
ಫೋನ್ ಮಾಡಿ ಫೋನ್ ಕಲಿಸಿ ಕೊಡಮ್ಮ.
ಸರ್, ನಮ್ಗೆ ಫೋನ್ ಅವ್ರು ಎತ್ತಲ್ಲ. ಏನಾರ ಮಾತಾಡಿದ್ರೆ ಬರೀ ವಿಡಿಯೋ ವಿಡಿಯೋ.
ಅವರು ಹೋಗೋ ಬೇರೆ ಅವರು ಬೇರೆ ಕಾಲ್ಗಳು ಕಟ್ ಮಾಡಿ ಬಿಸಾಕಿಬಿಡ್ತಾರೆ.
ಬಾ ಹೇಳ್ತೀನಿ, ನಾವು ಬರೋಷ್ಟ್ರೊಳಗೆ ಸ್ವಲ್ಪ ಇಲ್ಲಿ ಬದಲಾವಣೆ
ಆಯ್ತಾ?
ಹಾ ಸರ್, ಅದನ್ನ ಹೇಳ್ತಾ ಇದ್ದೀನಿ.
ಮಾಡ್ತೀವಿ.
ನೀವು ತರ್ಟಿ ಮೆಂಬರ್ಸ್ ಇಲ್ಲ, ನೂರ್ ಮಂದಿ ಬನ್ನಿ, ಪರವಾಗಿಲ್ಲ.
ಬಂದ್ರೆ ಅಪ್ರಿಷಿಯೇಟ್ ಮಾಡ್ತೀವಿ ನಿಮ್ಮನ್ನ, ನಿಮ್ಮನ್ನ ಪ್ರಶಂಸೆ
ನಿಮ್ ಹಕ್ಕು ಅದಕ್ಕೆ ಸರ್, ನಿಮ್ಗೆ ಹಕ್ಕಿದೆ ಕೇಳಕ್ಕೆ, ನೀವೇ ಕೇಳ.
ಪ್ರಶಂಸೆ ಮಾಡ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಂಚಾಲಕ ಅದಿಗೆ ರಾಮಣ್ಣ ಅಂತ ನಾನು ನಮ್ಮ ವಿದ್ಯಾ ಜಿಲ್ಲಾಧ್ಯಕ್ಷರೊಂದಿಗೆ ಈ ಭೇಟಿ ಮಾಡಿದ್ದೀವಿ ಈ ಶಾಲೆಯನ್ನು. ಈ ಶಾಲೆಯಲ್ಲಿರ್ತಕ್ಕಂಥ ಕನ್ನಡಕ್ಕೆ ಆದ್ಯತೆ ಇಲ್ಲ ಅಂತಂದು ಗೊತ್ತಾಗಿತ್ತು. ಅದಕ್ಕಾಗಿ ಇಲ್ಲಿ ಬಂದು ಕಾ ನೋಡಿದರೆ ಅದು ನಿಜವಾಗಿ ಕಂಡು ಬಂತು. ಆದರೆ ಇಲ್ಲಿರ್ತಕ್ಕಂಥ ಯಜಮಾನ ನಿರ್ಲಕ್ಷ್ಯತೆ ವಹಿಸಿ ನಮ್ಮ ಹತ್ರ ಭೇಟಿ ಆಗೋಕ್ಕೆ ಇಷ್ಟಪಟ್ಟಿಲ್ಲ.
ಚಲೋ ಆಡಿಯೋ ಆತಾನೆ ಜೋರು.
ಯಾವ ಇಲಾಖೆ ಇತ್ತೋ ಅದಕ್ಕೆ ಹೋಗಿ ನೀವು ಕಂಪ್ಲೇಂಟ್ ಮಾಡ್ರಿ ಅಂತಂದು ನಿರ್ಲಕ್ಷ್ಯ ಧೋರಣೆ ತೋರಿಸ್ತಾ ಇದ್ದಾರೆ.
ಓಕೆ.
ಅದಕ್ಕಾಗಿ ನಾವು ಕೂಡ ಒಂದು ವಾರ ಕಾ ಕಾಲಾವಕಾಶ ಕೊಟ್ಟಿದ್ದೀವಿ. ಇವೆಲ್ಲ ಸರಿಪಡಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅದೇ ಮಂಗಳವಾರ ಕಾಲಾವಕಾಶ ಕೊಟ್ಟಾರೆ, ಆ ಒಂದು ದಿನಕ್ಕೆ ಇದು ಸರಿಪಡಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಿ ಈ ಒಂದು ಶಾಲೆಯ ಒಂದು ಇದೇನಾಯ್ತೋ ಅದನ್ನು ರದ್ದುಪಡಿಸ್ಬೇಕಂತ ನಾವು ಬಿ ಒ ಆಫೀಸ್ಗೂ ಈ ಮನವಿ ಪತ್ರ ಕೊಡೋದ್ರ ಮೂಲಕ ಹೋರಾಟ ಕೂಡ ಮಾಡ್ತೀವಿ. ಇನ್ನೊಂದು, ಇಂಥ ಶಾಲೆಗಳು ಅನೇಕ ಅನೇಕ ಇದಾವೆ ಅಂತಂದು ಕೋಲ್ ಬಜಾರಲ್ಲಿ ಮತ್ತು ಬಳ್ಳಾರಿ ನಗರದಲ್ಲಿ ಈಗ ಗೊತ್ತಾಗಿದೆ. ಇದೇ ವಿಚಾರಕ್ಕಾಗಿ ಮುಂದಿನ ದಿನಗಳಲ್ಲಿ ಅನೇಕ ಶಾಲೆಗಳು ಭೇಟಿ ಮಾಡಿ ಎಲ್ಲದಕ್ಕೆ ಆ ಕನ್ನಡದಲ್ಲಿ ಅದು ಕನ್ನಡಕ್ಕೆ ಆದ್ಯತೆ ಕೊಡಬೇಕಂತಂದು ಅವರ ಮನವೊಲಿಕೆ ಮಾಡಿ ಅವರಿಗೆ ನಾವು ಯಶಸ್ಸಾಗ್ತೀವಿ ಅಂತ ನಂಬಿಕೆ. ಇನ್ನೊಂದು, ಕನ್ನಡ ರಾಷ್ಟ್ರದ ಕನ್ನಡ ರಾಜ್ಯದಲ್ಲಿರ್ತಕ್ಕಂಥ ನಾವು ಕನ್ನಡಕ್ಕೆ ಆದ್ಯತೆ ಕೊಡಲೇಬೇಕಾ ಆದ ಕಾರಣ ಎಲ್ಲರೂ ನಮಗೆ ಸಹಕಾರ ಕೊಡ್ತಾರಂತ ನಾವು ನಂಬ್ತಾ ಇದ್ದೀವಿ. ಒಂದು ವೇಳೆ ಉಲ್ಲಂಘನೆ ಮಾಡಿದಾಗ ಉಗ್ರ ಹೋರಾಟ ನಡೆಸಿ ಅವರೊಂದು ಪರವಾನಗಿ ರದ್ದುಪಡಿಸಲು ಮುಂದೆ ಉಗ್ರಾಟ ಉಗ್ರ ಹೋರಾಟ ನಡೆಸ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.